ಗ್ರಾಮದೇವಿ ಜಾತ್ರೆ ಎರಡು ಸಾವಿರದ ಇಪ್ಪತ್ತಾರು, ಹತ್ತು ದಿನಗಳು, ಯಲ್ಲಾಪುರಕ್ಕೆ ಟಾಯ್, ಬ್ಯಾಗ್, ಇತರೆ ಆಕರ್ಷಕ ವಸ್ತುಗಳ ಅಂಗಡಿ ಸ್ಟಾಲ್ಲ ಪಟ್ಟಣದ ಹೃದಯ ಭಾಗದಲ್ಲಿ ಲಭ್ಯ. ಉತ್ತಮ ಸ್ಥಳ, ಜಾತ್ರೆಯಲ್ಲಿ ಜನದಟ್ಟಣೆಯಿಂದ ಲಾಭ. ಹತ್ತು ದಿನಗಳ ವ್ಯಾಪಾರಕ್ಕೆ ಸೂಪರ್ ಅವಕಾಶ. ಸಂಪರ್ಕ ವಿವ.
ಕಾಲ್ ಮಾಡಿ ಒಂಬತ್ತು ನಾಲ್ಕು ಎಂಟು ಶೂನ್ಯ ಮೂರು ಆರು ಒಂದು ಶೂನ್ಯ ನಾಲ್ಕು ಶೂನ್ಯ ಅಥವಾ ವಾಟ್ಸಪ್ ಸಂದೇಶ ಕಳುಹಿಸಿ. ಗ್ರಾಮದೇವಿ ಜಾತ್ರೆ ಎರಡು ಸಾವಿರ ಇಪ್ಪತ್ತಾರು, ಹತ್ತು ದಿನಗಳು, ಯಲ್ಲಾಪುರಕ್ಕೆ ಟೈ ಬ್ಯಾಗ್ ಇತರೆ ಆಕರ್ಷಕ ವಸ್ತುಗಳ ಅಂಗಡಿ ಸ್ಟಾಲ್ಲ ಪಟ್ಟಣದ ಹೃದಯ ಭಾಗದಲ್ಲಿ ಲಭ್ಯ. ಉತ್ತಮ ಸ್ಥಳ, ಜಾತ್ರೆಯಲ್ಲಿ ಜನದಟ್ಟಣೆಯಿಂದ ಲಾಭ. ಹತ್ತು ದಿನಗಳ ವ್ಯಾಪಾರಕ್ಕೆ ಸೂಪರ್ ಅವಕಾಶ. ಸಂಪರ್ಕ ವಿವರಗಳಿಗಾಗಿ ಕರೆ ಮಾಡಿ ಒಂಬತ್ತು ನಾಲ್ಕು ಎಂಟು ಶೂನ್ಯ ಮೂರು ಆರು ಒಂದು ಶೂನ್ಯ ನಾಲ್ಕು ಶೂನ್ಯ.
ಗ್ರಾಮದೇವಿ ಜಾತ್ರೆ ಎರಡು ಸಾವಿರದ ಇಪ್ಪತ್ತಾರು, ಹತ್ತು ದಿನಗಳು, ಯಲ್ಲಾಪುರಕ್ಕೆ ಟಾಯ್, ಬ್ಯಾಗ್, ಇತರೆ ಆಕರ್ಷಕ ವಸ್ತುಗಳ ಅಂಗಡಿ ಸ್ಟಾಲ್ಲ ಪಟ್ಟಣದ ಹೃದಯ ಭಾಗದಲ್ಲಿ ಲಭ್ಯ. ಉತ್ತಮ ಸ್ಥಳ, ಜಾತ್ರೆಯಲ್ಲಿ ಜನದಟ್ಟಣೆಯಿಂದ ಲಾಭ. ಹತ್ತು ದಿನಗಳ ವ್ಯಾಪಾರಕ್ಕೆ ಸೂಪರ್ ಅವಕಾಶ. ಸಂಪರ್ಕ ವಿವ.